ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 22ನೆಯ ಶ್ಲೋಕ. ಯಾವದೇತಾನ್ ನಿರೀಕ್ಷೇಹಂ ಯೋದ್ಧು ಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣ ಸಮುದ್ಯಮೇ. ಇಲ್ಲಿ ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ಮಾತಾಡ್ತಾ ತಾನು ಹೇಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಸೇನಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಅಂತ ಹೇಳಿದ. ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ಹೇಳ್ತಾನೆ, ಇಂತಹ ಸ್ಥಳದಲ್ಲಿ ನನ್ನ ರಥವನ್ನು ಕೊಂಡೋಗಿ ನಿಲ್ಲಿಸು, ಅಲ್ಲಿಂದ ಯಾರೆಲ್ಲ ಇವತ್ತು ನನ್ನ ಬಳಿಯಲ್ಲಿ ಯುದ್ಧಕ್ಕಾಗಿ ಬಂದಿದ್ದಾರೋ ಅವರೆಲ್ಲರನ್ನೂ ಕೂಡ ನಾನು ಏಕಕಾಲದಲ್ಲಿ ನೋಡಬೇಕು, ಅಂತಹ ಸ್ಥಳದಲ್ಲಿ ನಿಲ್ಲಿಸು ಅಂತ ಹೇಳ್ತಾ ಇದ್ದಾನೆ ಅರ್ಜುನ. ಇಲ್ಲಿ ನಾವು ಗಮನಿಸಬೇಕು, ಅರ್ಜುನನಲ್ಲಿ ಒಂದು ಅಹಂಭಾವ ಮತ್ತು ಇರುವಂತದ್ದು ಮುಂದುವರೆದಿದೆ ಈ ಶ್ಲೋಕದಲ್ಲೂ ಕೂಡ. ಅದನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕು. ಏನು ಅಂತ ಹೇಳಿದ್ರೆ, ಅರ್ಜುನ ಹೇಳುವಂತದ್ದು ನನ್ನಂತಹ ಯೋಧನೊಡನೆ ಅರ್ಜುನ, ರಣಭಯಂಕರ ಅರ್ಜುನ ಅಂತ, ಅಂತಹ ರಣಭಯಂಕರನಾದ ನನ್ನ ಜೊತೆಯಲ್ಲಿ ಯುದ್ಧ ಮಾಡ್ಲಿಕ್ಕೆ ಅಂತ ಇವತ್ತು ಯಾರೆಲ್ಲ ಬಂದಿದ್ದಾರೋ, ನಾಳೆ ಇನ್ನು ಬೇರೆ ತುಕಡಿಗಳು ಬರಬಹುದು, ಆದ್ರೆ ಇವತ್ತು ಯಾರೆಲ್ಲ ಬಂದಿದ್ದಾರೋ ನನ್ನಂಥವನೊಡನೆ ಯುದ್ಧ ಮಾಡ್ಲಿಕ್ಕೆ ಅವರನ್ನು ನಾನು ನೋಡ್ಲಿಕ್ಕೆ ಬಯಸ್ತೇನೆ, ಅಲ್ಲಿಗೆ ನನ್ನ ರಥವನ್ನು ಕೊಂಡು ಹೋಗಿ ನಿಲ್ಲಿಸು ಅಂತ ಹೇಳ್ತಾನೆ. ಅಲ್ಲದೆ ಈ ಸಂದರ್ಭವನ್ನು ನಾವು ಗಮನಿಸಿದ್ರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಯುದ್ಧದ ಸ್ಥಿತಿಗತಿಗಳು, ರೀತಿ ನೀತಿಗಳು ಭಿನ್ನವಾಗಿತ್ತು. ಈಗ ಯಾವಾಗ ಯಾವ ಹೊತ್ತಲ್ಲಿ ಯಾವ ದೇಶ ಯಾವ ದೇಶದ ಮೇಲೆ ಯುದ್ಧ ಸಾರ್ತದೋ ಗೊತ್ತೇ ಆಗುವುದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಾಂಬು ಬೀಳುವಂತಹ ಸನ್ನಿವೇಶಗಳು ಈಗ ಉಂಟು. ಆದ್ರೆ ಆವಾಗ ಹಾಗೆ ಇರ್ಲಿಲ್ಲ. ಯುದ್ಧವೇ ಅಂತ ತೀರ್ಮಾನ ಆಗಿದ್ರೂ ಕೂಡ, ಶತ್ರು ಪಕ್ಷಗಳು ಎದುರು ಬದುರಾಗಿ ನಿಂತಿದ್ದರೂ ಕೂಡ, ಎದುರು ಪಕ್ಷದಿಂದ ಯುದ್ಧಕ್ಕೆ ಸಂಪೂರ್ಣ ಒಪ್ಪಿಗೆ, ಇನ್ನೇನು ಸಿದ್ಧ ಅಂತ ಹೇಳುವ ಸೂಚನೆಯನ್ನು ಬಾರದೆ ಶತ್ರು ಪಕ್ಷಗಳು ದಾಳಿ ಮಾಡ್ತಾ ಇರ್ಲಿಲ್ಲ. ಇದು ಆಗಿನ ಕಾಲದ ಯುದ್ಧ ಪದ್ಧತಿ ಅಂತ. ರಣ ಕಹಳೆಗಳು ಈಗಾಗ್ಲೇ ಮೊಳಗಿ ಆಗಿದೆ ಎರಡೂ ಪಕ್ಷದಲ್ಲಿ, ಆದರೂ ಕೂಡ ಸಂಪೂರ್ಣ ಸಿದ್ಧನಾಗಿದ್ದೇವೆ ಅಂತ ಹೇಳುವಂತಹ ಸಂಜ್ಞೆ ಬರಬೇಕು, ಆನಂತರ ಯುದ್ಧ ಪ್ರಾರಂಭವಾಗ್ತಿತ್ತು. ಹಾಗಾಗಿ ಅರ್ಜುನ ಹೇಳ್ತಾನೆ, ಎರಡೂ ಪಕ್ಷಗಳ ಮಧ್ಯದಲ್ಲಿ ಎಲ್ಲರೂ ನನ್ನನ್ನು ನೋಡುವಂತೆ ಹಾಗೂ ನಾನೂ ಎಲ್ಲರನ್ನೂ ನೋಡುವಂತೆ ನನ್ನ ರಥವನ್ನು ಕೊಂಡೋಗಿ ನಿಲ್ಲಿಸು ಅಂತ ಹೇಳುವಂತದ್ದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು.